ಮುಖ್ಯಮಂತ್ರಿಗಳು ಫೆಬ್ರವರಿ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಬಿ ಖಾತಾ ಅಭಿಯಾನವನ್ನು ಆರಂಭಿಸಿದ್ದಾರೆ. ಅದರ ಅಡಿಯಲ್ಲಿ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿಯೂ ಈ ಅಭಿಯಾನವನ್ನು ಆರಂಭಿಸಲಾಗಿದೆ. ಸಾರ್ವಜನಿಕರು ಮಹಾನಗರ ಪಾಲಿಕೆಯ ಅನೆಕ್ಸ್ ಬಿಲ್ಡಿಂಗ್ಗೆ ಬಂದು ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪೂರ್ವದ ತಮ್ಮ ಇಸಿ ಮತ್ತು ಖರೀದಿ ಪತ್ರಗಳು ಸೇರಿದಂತೆ ಇತರೆ ನೋಂದಾಯಿತ ದಾಖಲೆಗಳನ್ನು ತೆಗೆದುಕೊಂಡು ಬಂದು ಅರ್ಜಿ ಕೊಡಬೇಕು. ಆ ಮೂಲಕ ಎ ಮತ್ತು ಬಿ ಖಾತಾಗಳನ್ನು ಪಡೆದುಕೊಳ್ಬೇಕು. ಸೆಪ್ಟೆಂಬರ್ ಹತ್ತರವರೆಗೆ ಮಾತ್ರ ಈ ಪ್ರಕ್ರಿಯೆ ಇರುತ್ತೆ. ಅಗತ್ಯವಿರುವ ಎಲ್ಲ ವ್ಯವಸ್ಥೆಯನ್ನ ನಾವು ಮಾಡಿಕೊಂಡಿದ್ದೇವೆ. ಈ ಕುರಿತು ದೂರುಗಳಿದ್ರೆ ನಮಗೆ ಸಲ್ಲಿಸಬೇಕು. ತಕ್ಷಣವೇ ನಾವು ಅದಕ್ಕೆ ಸ್ಪಂದಿಸ್ತೇವೆ. ಸಾರ್ವಜನಿಕರು ಈ ಅಭಿಯಾನದಲ್ಲಿ ಪಾಲ್ಗೊಳ್ಳುವ ಮೂಲಕ ಅವಕಾಶಗಳನ್ನು ಸದುಪಯೋಗ ಪಡಿಸಿಕೊಳ್ಬೇಕು ಎಂದು ಮನವಿಯನ್ನ ಮಾಡಿದ್ರು.
ಆ, ಎಲ್ಲ ಸಾರ್ವಜನಿಕರಿಗೆ ನಾನು ನಮ್ಮ ಮಹಾನಗರ ಪಾಲಿಕೆಯಿಂದ ಕೇಳ್ಕೊಳ್ಳೋದೇನೆಂದರೆ, ಇದು ತಮ್ಮಲ್ಲಿ ನಾವು ಮಾಡ್ತಿರುವಂಥ ಪ್ರಾರ್ಥನೆ. ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಿ ಖಾತಾ ಅಭಿಯಾನನ ಮಾಡಿ, ಈ ಅಭಿಯಾನದ ಅಡಿಯಲ್ಲಿ ಎ ಖಾತಾ ಮತ್ತು ಬಿ ಖಾತಾ ಎರಡನ್ನೂ ಪಡ್ಕೊಳ್ಬೇಕು ಅಂತ ಈಗಾಗಲೇ ನಮಗೆ ನಿರ್ದೇಶನ ನೀಡಿರ್ತಾರೆ. ಇದರಂತೆ ನಮ್ಮ ಕಚೇರಿ ಅನೆಕ್ಸ್ ಬಿಲ್ಡಿಂಗಲ್ಲಿ ನಾವು ಸಾರ್ವಜನಿಕರೆಲ್ಲ ತಾವು ಬಂದು ಇದರ ಸದುಪಯೋಗ ಪಡಿಸ್ಕೊಂಡು, ಸೆಪ್ಟೆಂಬರ್ ಮಂತ್ ಮಾತ್ರ ಇದು ಎಂಡ್ ಆಗೋದು, ಸೆಪ್ಟೆಂಬರ್ ಹತ್ತರವರೆಗೂ ಇರತ್ತಿದು. ಹಾಗಾಗಿ ತಾವು ತಮ್ಮ ಇ ಸಿ, ಸೇಲ್ ಡೀಡು ಹತ್ತು ಒಂಬತ್ತು ಇಪ್ಪತ್ನಾಲ್ಕರ ಪೂರ್ವ ಏನೇನಿದೆ ಆ ರಿಜಿಸ್ಟರ್ಡ್ ಡೀಡ್ಗಳನ್ನೆಲ್ಲ ದಯವಿಟ್ಟು ತನ್ನಿ. ನಾವು ನಾಳೆನೂ ವರ್ಕ್ ಮಾಡ್ತಾ ಇದ್ದೀವಿ. ಯಥೇಚ್ಛ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮ ಅಭಿಯಾನದಲ್ಲಿ ಪಾಲ್ಗೊಳ್ಳಿ. ಎ ಖಾತೆ ಮಾಡಿಸ್ಕೊಳ್ಳೋರು ಆ, ಕಚೇರಿಗೆ ಬಂದು ತಾವು ಅಲ್ದಾಡೋದನ್ನು ತಪ್ಸೋಕ್ಕೋಸ್ಕರ ಎ ಖಾತೆ ಅಭಿಯಾನನೂ ನಾವು ತಾವು ನಾವು ಇವಾಗ ಮಾಡ್ತಾ ಇದ್ದೀವಿ. ತಾವು ಎನಿ ಟೈಮ್ ನಮ್ಮ ಚೇಂಬರ್ ಅಥವಾ ನಮ್ಮ ಆಪ್ತ ಶಾಖೆಗೆ ಬಂದು ತಾವು ಕೊಟ್ಟಂಥ ಅರ್ಜಿ ಪ್ರೊಸೆಸ್ ಆಗಿಲ್ಲ ಅಂದರೆ ದಯವಿಟ್ಟು ಬಂದು ನಮಗೆ ದೂರನ್ನು ಕೊಡಬಹುದು. ತಾವು ಕೊಟ್ಟಿದ್ದಂಥ ದಿನದಲ್ಲೇ ಸಂಜೆ ಆ, ಈ ಖಾತೆ ಆಗುವಂಥ ಎಲ್ಲ ಒಂದು ಮೆಟೀರಿಯಲ್ ಆಗಲಿ, ಮೆನ್ ಆಗಲಿ ನಾವು ಈಗಾಗಲೇ ಸದಾ ಸದಾವಕಾಶ ಮಾಡಿ ಕೊಟ್ಟಿದ್ದೀವಿ ಅನೆಕ್ಸ್ ಬಿಲ್ಡಿಂಗಲ್ಲಿ. ದಯವಿಟ್ಟು ಇದನ್ನು ಉಪಯೋಗಿಸ್ಕೋಬೇಕು ತಾವೆಲ್ಲರೂ ಅಂತ ತಮ್ಮ ಮಾಧ್ಯಮದಲ್ಲಿ.
Vinod Kolkar, K M M Kannada news, Belagavi.